Hello hi, welcome back to my YouTube channel. ನಾನಿವತ್ತು paayasa recipe ತೋರಿಸ್ತಾ ಇದ್ದೀನಿ. ದೇವರ ನೈವೇದ್ಯಕ್ಕಾಗಿರ್ಬೋದು ಅಥವಾ ನಮಗೆ ತಿನ್ನಬೇಕು ಅಂತ ಅನ್ನಿಸ್ದಾಗೆಲ್ಲ ಬೇಗನೆ ಕ್ವಿಕ್ಕಾಗಿ ಮಾಡ್ಕೊಬಿಡ್ಬೋದು. ಇದನ್ನು ಮಾಡಲಿಕ್ಕೆ ನಿಮಗೆ ಯಾವುದೇ ಥರದಾದಂತಹ ಹಾಲಾಗಿರ್ಬೋದು ಅಥವಾ ನಿಮಗೆ ಶಾವಿಗೆ ಯಾವುದು ಬೇಕಾಗೋದಿಲ್ಲ, ಕ್ವಿಕ್ಕಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ಇದೇ ಗ್ಲಾಸ್ನಲ್ಲಿ ಎರಡು ಗ್ಲಾಸ್ನಷ್ಟು ಅಕ್ಕಿನ ಹುರಿದು ಈ ಥರ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನೀರು ಹಾಕಿ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡೋಣ. ನೋಡಿ, ಹತ್ತು ನಿಮಿಷ ನೆನೆದ್ರೆ ಸಾಕಾಗುತ್ತೆ ಇದು. ಈಗ ನಾವಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀವಿ. ಒಂದು ಪಾತ್ರೆಗೆ ನಾನಿಲ್ಲಿ ಎರಡೂವರೆ ಕಪ್ನಷ್ಟು ಅಲ್ಲಿ ಬೆಲ್ಲ ಹಾಕೋತಾ ಇದ್ದೀನಿ. ನಿಮಗೆ ಸಿಹಿಗೆ ತಕ್ಕಂತೆ ನೀವು ಬೆಲ್ಲ ಹಾಕೋಬೋದು, ಅಥವಾ ನಿಮಗೆ ಬೆಲ್ಲ ಇಷ್ಟ ಇಲ್ಲ ಅಂತಂದರೆ ಸಕ್ಕರೆದಲ್ಲಿ ಕೂಡ ಮಾಡ್ಕೋಬೋದಾಗುತ್ತೆ. ದೇವರ ನೈವೇದ್ಯಕ್ಕೆ ಬೆಲ್ಲದಿಂದ ಮಾಡೋದು ಶ್ರೇಷ್ಠ ಅಂತ ಹೇಳ್ತಾರೆ, ಹಾಗಾಗಿ ಬೆಲ್ಲ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಬೆಲ್ಲ ಹಾಕಿ ನಾನಿಲ್ಲಿ ಬೆಲ್ಲ ಮುಳುಗುವಷ್ಟು ನೀರು ಹಾಕಿ ಇದನ್ನು ನಾನು ಬಿಸಿ ಮಾಡ್ಕೋತೀನಿ. ಯಾಕೆಂದರೆ ಬೆಲ್ಲದಲ್ಲಿ ಕಡ್ಡಿ ಕಸ ಇರ್ತಕ್ಕಂಥದ್ದನ್ನೆಲ್ಲ ಸೋಸ್ಕೋಬೇಕಲ್ವ, ಅದಕ್ಕಾಗಿ ನಾನಿಲ್ಲಿ ಬಿಸಿ ಮಾಡ್ಕೊಳ್ಳೋಕ್ಕೆ ಬೇಕಾದಷ್ಟು ನೀರು ಮಾತ್ರ ಹಾಕ್ಕೊಂಡಿದ್ದೀನಿ. ನೋಡಿ, ಅದು ಕುದೀತಾ ಇರಲಿ. ಅಷ್ಟರಲ್ಲಿ ನಾನು ಇವಾಗ ಮಿಕ್ಸಿ ಜಾರ್ಗೆ ನಾವಿಲ್ಲಿ ನೆನೆಸಿಟ್ಕೊಂಡಿರ್ತಕ್ಕಂಥ ಅಕ್ಕಿ ಹಾಕ್ಕೋತಾ ಇದ್ದೀನಿ. ಹುರಿದು ನೆನೆಸಿಟ್ಕೊಂಡಿರ್ತಕ್ಕಂಥ ಅಕ್ಕಿ ಇದು. ನೀವು ಹುರಿದು ಮಾಡೋದ್ರಿಂದ ಪಾಯಸ ತುಂಬಾ ಟೇಸ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ತೆಂಗಿನಕಾಯಿ ತುರಿ ಕೂಡ ಹಾಕೋತಾ ಇದ್ದೀನಿ. ತೆಂಗಿನಕಾಯಿ ತುರಿ ಹಾಕೋತಾ ಇದ್ದೀನಿ ನಾನಿಲ್ಲಿ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಹುರ್ಗಡ್ಲೆ ಹಾಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಅರ್ಧ ಚಮಚದಷ್ಟು ನಾನಿಲ್ಲಿ ಗಸಗಸೆ ಹಾಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಐದರಿಂದ ಆರು ಏಲಕ್ಕಿನ ಹಾಕ್ತಾಯಿದ್ದೀನಿ. ಏಲಕ್ಕಿನ ಹಾಕ್ಕೊಂಡು ನಾವು ಇದನ್ನು ರುಬ್ಕೊಂಡು ಬರೋಣ. ತರ್ತರಿಯಾಗಿ ರುಬ್ಬಿದ್ರೆ ಸಾಕಾಗುತ್ತೆ, ಫುಲ್ಲು ಪೇಸ್ಟಾಗಿ ರುಬ್ಬಬೇಕು ಅಂತ ಏನಿಲ್ಲ, ತರ್ತರಿಯಾಗಿ ರುಬ್ಕೊಂಡು ಬರೋಣ ನಾನು ಇವಾಗ ಇದನ್ನು. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಬೆಲ್ಲ ಕೂಡ ಕರಗಿದೆ ನೋಡಿ. ಇದನ್ನು ಸ್ಟವ್ ಆಫ್ ಮಾಡಿಕೊಂಡು ನಾವು ಇದನ್ನು ಸೋಸ್ಕೊಂಬಿಡೋಣ. ಶೋಧಿಸ್ಕೊಂಡ್ರೆ ಅದರಲ್ಲಿರ್ತಕ್ಕಂಥ ಕಡ್ಡಿ ಕಸ ಎಲ್ಲ ಬರುತ್ತೆ ನೋಡಿ. ಈ ರೀತಿಯಾಗಿ ಕಡ್ಡಿ ಕಸ ಎಲ್ಲ ಬಂದಿದೆ. ಈಗ ಮತ್ತೆ ನಾನು ಶೋಧಿಸ್ಕೊಂಡಿರ್ತಕ್ಕಂಥ ನೀರನ್ನು ನಾನು ಮತ್ತೆ ಅದೇ ಪಾತ್ರೆಗೆ ಹಾಕಿ ಕುದಿಯೋದಕ್ಕೆ ಇಡ್ತೀನಿ ನೋಡಿ. ಈಗ ಅದೇ ಪಾತ್ರೆಗೆ ಹಾಕಿ ಕುದಿಯೋಕ್ಕೆ ಇಟ್ಕೊಳ್ಳೋಣ. ಈ ಬೆಲ್ಲವನ್ನು ಕುದಿಯೋದಕ್ಕೆ ಇಟ್ಕೊಳ್ಳೋಣ ಪಾತ್ರೆಯಲ್ಲಿ. ಇವಾಗ ಅದೇ ಟೈಮ್ನಲ್ಲಿ ನಾನು ಮಿಕ್ಸಿನಲ್ಲಿ ರುಬ್ಕೊಂಡು ಬಂದಿದ್ದೀನಿ. ನಾನು ಇವಾಗ ತರ್ತರಿಯಾಗಿ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈಗ ಅದಕ್ಕೆ ರುಬ್ಕೊಂಡು ಬಂದರೆ ಸಾಕಾಗುತ್ತೆ. ನೀವು ತುಂಬ ಪೇಸ್ಟಾಗೂ ರುಬ್ಕೋಬೋದು, ಅಥವಾ ಈ ರೀತಿಯಾಗಿ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ನಾನಿಲ್ಲಿ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ ನೋಡಿ. ಇವಾಗ ಬೆಲ್ಲದ ನೀರು ಕೂಡ ಕುದೀತಾ ಇದೆ. ಇವಾಗ ನಾವು ಇದೇ ಟೈಮಲ್ಲಿ ರುಬ್ಬಿಟ್ಕೊಂಡಿರ್ತಕ್ಕಂಥ ಅಕ್ಕಿನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಬರೋಣ.
ನೋಡಿ, ಸೊ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಬರ್ತಾಯಿದ್ದೀನಿ. ನಾನು ಇವಾಗ ಜಾರ್ನಲ್ಲಿರ್ತಕ್ಕಂಥ ಪೂರ್ತಿ ಪೂರ್ತಿ ಅಕ್ಕಿ ರುಬ್ಕೊಂಡಿರ್ತಕ್ಕಂಥದ್ದನ್ನೆಲ್ಲ ನಾನು ಪಾತ್ರೆಗೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಅದು ಗಂಟಾಗೋ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಬಿಟ್ಟು ಬಿಟ್ಟು ನಾವು ಇವಾಗ ಮಿಕ್ಸ್ ಮಾಡ್ಕೋತಾ ಬರೋಣ ಒಂದು ಸೌಟಿನ ಸಹಾಯದಿಂದ. ಅದು ಕುದಿಬೇಕು, ಚೆನ್ನಾಗಿ ಕುದ್ದು ಅದು ಗಟ್ಟಿ ಆಗುತ್ತೆ. ನೋಡಿ, ಇವಾಗ ಎಷ್ಟು ತೆಳ್ಳಗಿದೆ ಅಲ್ಲ ಈ ಪಾಯಸ. ಕುದ್ದು ಕುದ್ದು ಅದು ಗಟ್ಟಿ ಆಗುತ್ತೆ, ಆಗ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನಾವು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಹೀಗೆ ನಾವು ಅವಾಗವಾಗ ತಿರುಗ್ತಾ ತಿರುಗ್ತಾ ಪಾಯಸನ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೋಡಿ, ಈಗ ಕುದ್ದು ಸ್ವಲ್ಪ ಗಟ್ಟಿ ಅದಕ್ಕೆ ಬಂದಿದೆ ಇದು. ನೋಡಿ, ನೀವು ಹದ ನೋಡಿಕೊಂಡು ನೀವು ಮುಂಚೆ ನೀವು ನೀರು ಹಾಕೋಬೇಕಾಗತ್ತೆ, ನಿಮ್ಗೆ ಎಷ್ಟು ತಿಕ್ನೆಸ್ಸಾಗಿ ಬೇಕು ಅಂತ. ನೋಡಿ, ಇವಾಗೆಲ್ಲ ಚೆನ್ನಾಗಿ ಕುದೀತಾ ಇದೆ ಪಾಯಸ. ಈ ಟೈಮಲ್ಲಿ ನಾವು ದ್ರಾಕ್ಷಿ ಗೋಡಂಬಿನ ಹಾಕ್ಕೊಳ್ಳೋಣ. ನೀವು ತುಪ್ಪದಲ್ಲಿ ಕೂಡ ಹುರಿದ್ಬಿಟ್ಟು ಹಾಕೋಬೋದು. ನಾನು ಇಲ್ಲಿ ಹಾಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ, ನಾನು ಯಾವುದೇ ರೀತಿ ತುಪ್ಪದಲ್ಲಿ ಫ್ರೈ ಕೂಡ ಮಾಡ್ಕೊಂಡಿಲ್ಲ. ನೋಡಿ, ದ್ರಾಕ್ಷಿ ಗೋಡಂಬಿ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿ ಆದಂಥ ಪಾಯಸ ರೆಡಿನೇ ಆಗೋಗ್ಬಿಡುತ್ತೆ. ಕ್ವಿಕ್ಕಾಗಿ ಈಸಿಯಾಗಿ. ಮಕ್ಕಳು ಫ್ರೀ ಟೈಮಲ್ಲಿ ಕೇಳ್ತಾನೆ ಇರ್ತಾರೆ ಯಾವಾಗಾದ್ರೂ ಬಂದಾಗ, ಅಮ್ಮ ಏನಾದರೂ ಸ್ವೀಟ್ ಮಾಡಿಕೊಡಿ ಸ್ವೀಟ್ ಮಾಡಿಕೊಡಿ ಅಂದಾಗ ಆ ಟೈಮಲ್ಲಿ ನೀವು ಇದನ್ನು ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ದೇವರ ನೈವೇದ್ಯಕ್ಕೂ ಕೂಡ ತುಂಬಾ ಶ್ರೇಷ್ಠವಾಗಿರುತ್ತೆ ಈ ಪಾಯಸ. ಅರ್ಜೆಂಟಾಗಿ ಮನೆ ರಿಲೇಷನ್ಸ್ ಬಂದಾಗ ಶಾವಿಗೆ ಇಲ್ಲದೆ ಇರೋ ಟೈಮಲ್ಲಿ, ಹಾಲು ಇಲ್ಲದೆ ಇರೋ ಟೈಮಲ್ಲಿ ಈ ಪಾಯಸನ ಬೇಗನೆ ಮಾಡ್ಕೊಬಿಡ್ಬೋದು. ನೋಡಿ, ನೀವು ಇದನ್ನು ಸ್ಟವ್ ಮೇಲೆ ಇಟ್ಟರೆ ಅದರಿಂದ ಪಾಯಸ ಗಟ್ಟಿ ಆಗಿಬಿಡುತ್ತೆ. ಅದಕ್ಕಾಗಿ ನಾನು ಇವಾಗ ಸೈಡಿಗೆ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಬೇಗನೆ ಎಷ್ಟು ಈಸಿಯಾಗಿ ರೆಡಿ ಆಯಿತು ಅಂತ ನೋಡಿದ್ರಲ್ವ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸಿ. ಹಾಗೆ ಲೈ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ. Thanks for watching.